ಮತ್ತು ವಿಜಯಪುರ ಜಿಲ್ಲಾ ಅಹಿಂದ ಘಟಕ ಹಾಗೂ ಸಿದ್ದರಾಮಯ್ಯನವರ ಅಭಿಮಾನಿಗಳ ವತಿಯಿಂದ ಹಮ್ಮಿಕೊಂಡಂತ ಒಂದು ಬೆಂಬಲಾರ್ಥ ಮೆರವಣಿಗೆ ಅಥವಾ ರ್ಯಾಲಿ ನಿಮಿತ್ತ ಕರೆದಂತ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ, ನಮ್ಮ ವಿನಂತಿ ಮೇರೆಗೆ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಅತ್ಯಂತ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಲೋಣಿ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಕಳೆದ ಚುನಾವಣೆಯ ನಮ್ಮ ಪರಾಜಿತ ಅಭ್ಯರ್ಥಿ ನಾಯಕರಾದಂಥ ಕಾಂಗ್ರೆಸ್ ಮುಖಂಡರಾದಂಥ ಅಬ್ದುಲ್ ಹಮೀದ್ ಮುಸ್ಲಿಂ ಸಾಹೇಬರು ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಅಹಿಂದ ಘಟಕದ ಮುಖಂಡರಾದಂಥ ಕೆಪಿಸಿಸಿ ವಕ್ತಾರರಾದಂಥ ಎಸ್.ಎಂ. ಪಾಟೀಲ್ ಗಣ್ಯರವರು ಕೂಡ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯ ನ್ಯಾಯವಾದಿಗಳು, ಮಾಜಿ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸುಭಾಷ್ ಛಾಯಗೋಳ್ ಸಾಹೇಬರಿದ್ದಾರೆ. ನಮ್ಮ ರಾಜ್ಯ ಕನ್ನಡ ರಕ್ಷಣಾ ಹೋರಾಟದ ಮುಂಚೂಣಿ ಘಟಕದ ನಾಯಕ ಅಂತ MC Mulla ಅವರು ಕೂಡ ಉಪಸ್ಥಿತಿದ್ದಾರೆ. ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂಥ ಗಂಗಾಧರ್ ಸಂಬಣ್ಣಿ ಅವರು ಕೂಡ ಇವತ್ತಿನ ಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು ಅವರ ಹೊರ್ತಿ ಸಾಹೇಬರು ಕೂಡ ಇವತ್ತಿನ ಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿ ಹೋರಾಟಗಾರರು ಆತ್ಮೀಯರಂತ ಅಡಿಯಪ್ಪಣ್ಣ ಸಾಲ್ಗಲ್ ಅವರಿದ್ದಾರೆ. ಮತ್ತೋರ್ವ ಹಿರಿಯ ಹೋರಾಟಗಾರರು ಯುವ ಮಿತ್ರರಂತ ನಮ್ಮ ಶಿವಾಜಿ ಅಣ್ಣ ಮೆಟ್ಗಾರ್ ಅವರಿದ್ದಾರೆ. ನಮ್ಮ ಡಾಕ್ಟರ್ ಪಾಟೀಲ್ ಇದ್ದಾರೆ, ರವಿ ಬಿರಾದ್ ಅವರು, ಅದೇ ರೀತಿ ರವಿ ಕಿತ್ತೂರ್ ಅವರು ಕೂಡ ಇದ್ದಾರೆ. ಮತ್ತು ನಮ್ಮ DSS ನ ನಾಯಕರು ಹೋರಾಟಗಾರರಂತ ವಕೀಲರಾದಂತ ನಾಗರಾಜ್ ಲಂಬು ಅವರು, ಅಕ್ರಮಣ್ಣ ಮಾಶಾಳಕರ್ ಅವರು, ಯುವ ನಾಯಕರಂತ ಫಯಾಜ್ ಕಲಾದಗಿ ಅವರು, ಮತ್ತು ನಮ್ಮ ಮಹಾದೇವ್ ರೌಜಿ ಅಣ್ಣವರು, ಹೀಗೆ ಮಲ್ಲು ಬಿದ್ರಿ ಅವರು ಎಲ್ಲರೂ ಕೂಡ ಏನು ಹೋರಾಟದ ಮುಂಚೂಣಿಯಲ್ಲಿ ಇದ್ದಾರೆ, ಅವರೆಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಈಗ ಗೋಷ್ಠಿಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಲೋಣಿ ಅಣ್ಣವ್ರು ಮಾತಾಡ್ತಾರೆ. ಆಮೇಲೆ ಹಮೀದ್ ಮುಸ್ರೀಫ್ ಅಣ್ಣವ್ರು ಮಾತಾಡ್ತಾರೆ. ನಂತರ ಅಹಿಂದ ಮುಖಂಡರ ಅಂತ SM Patil ಮಾತಾಡ್ತಾರೆ.
ಗೋಷ್ಠಿಗೆ ತುಂಬ ಹೃದಯದಿಂದ ಸ್ವಾಗತಿಸಿ, ಇದೇ ದಿನಾಂಕ 6ನೇ ತಾರೀಕು ಮಂಗಳವಾರ ದಿವಸ ಕರ್ನಾಟಕದ ಜನಪ್ರಿಯ ನಾಯಕರು, ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕುರಿತು ವಿರೋಧ ಪಕ್ಷಗಳು ಏನು ಆಪಾದನೆಗಳನ್ನು ಮಾಡ್ತಾರೆ, ಅದಕ್ಕೆ ಪ್ರತಿಭಟಿಸಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ, ಅಹಿಂದ ಕಮಿಟಿ, ಅನೇಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಬೆಂಬಲಿಗ ಸಂಘ ಸಂಸ್ಥೆಗಳು ಇವತ್ತು ಒಂದು ಕರೆಯನ್ನು ಕೊಟ್ಟಿದ್ದೇವೆ. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಆರೋಪ ಸತ್ಯಕ್ಕೆ ದೂರವಾದದ್ದು. ವಿನಾಕಾರಣ ಪ್ರತಿಪಕ್ಷದವರು ಇವತ್ತು ಜನತೆಯ ಒಂದು ಬೆಂಬಲವನ್ನು ಕಳ್ಕೊಂಡು ಅಪಾರ ಬೆಂಬಲದೊಂದಿಗೆ ಸರ್ಕಾರವನ್ನು ರಚಿಸಿ ಜನಪ್ರಿಯ ಕೆಲಸಗಳನ್ನು ಮಾಡಿ ಅನೇಕ ಗ್ಯಾರಂಟಿ ಯೋಜನೆ ಕೊಟ್ಟು ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ಕಪ್ಪು ಚುಕ್ಕೆ ನೀಡ್ತಕ್ಕಂಥ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧ ಮಾಡಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ಸುಮಾರು ಬಿಜಾಪುರ ಜಿಲ್ಲೆಯಿಂದ 10ರಿಂದ 15 ಸಾವಿರ ಜನ ಕೂಡ್ತಾರೆ ಅಂತಕ್ಕಂಥ ಒಂದು ಭರವಸೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಮುಖಂಡರು ಮೊನ್ನೆ ದಿವಸ ಪತ್ರಿಕಾಗೋಷ್ಠಿಯನ್ನು ಮಾಡಿ 11ನೇ ತಾರೀಕಂತ ಹೇಳಿದ್ದಾಗಿತ್ತು. ಆದರೆ ಅದು ಬೇಗನೆ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆ ಇರೋದ್ರಿಂದ ನಾವು 6ನೇ ತಾರೀಕಿಗೆ ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಪೂರ್ವ ತಯಾರಿ ನಾವೆಲ್ಲ ಮುಖಂಡರು ಕೂಡಿ ನಿನ್ನೆಯ ದಿವಸ ಚರ್ಚೆ ಮಾಡಿದ್ದೇವೆ. ಈ ಒಂದು ಸುದ್ದಿಯನ್ನು ತಮ್ಮ ಜನಪ್ರಿಯ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಜಿಲ್ಲೆಯ 8 ಕ್ಷೇತ್ರಗಳಲ್ಲಿ 6 ಜನ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ. ಅವರನ್ನೆಲ್ಲರನ್ನೂ ನಾವು ಸಂಪರ್ಕ ಮಾಡಿದ್ದೇವೆ. ಅವರನ್ನು ಸಹ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ಳಲು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಇನ್ನೋರ್ವ ಸಚಿವರಾದಂಥ ಶಿವಾನಂದ ಪಾಟೀಲರು, ಎಲ್ಲ ಶಾಸಕರು ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಹೊರಗಡೆ ಇದ್ರೂ ಸಹ ಬರ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮೊಂದಿಗೆ ಜನ ಇರ್ತಾರೆ ಅಂತಕ್ಕಂಥ ಭರವಸೆಯನ್ನು ನಮ್ಗೆ ಈಗಾಗಲೇ ನೀಡಿದ್ದಾರೆ. 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ರ್ಯಾಲಿ ಪ್ರಾರಂಭ ಆಗ್ತದೆ.
ಈಗ ಸಾಹೇಬ್ರು ಮಾತಾಡ್ತಾರೆ.
ನಮಸ್ಕಾರ. 6 ತಾರೀಕು 8ನೇ ತಿಂಗಳ ಮಂಗಳವಾರ ದಿವಸ ನಾವು ಸಿದ್ದೇಶ್ವರ ಗುಡಿಲಿಂದ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಮ್ಮನೆ ಅದು ಕೇಸ್ ಇದು ಕೇಸ್ ಅಂತ ಮಾಡಿ ಎಲ್ಲ ಮಾಡಿದವ್ರು BJP ಅವ್ರು ಅದಾರ. BJP ಸರ್ಕಾರದೊಳಗೆ ಅವ್ರು ಜಮೀನು ತಗೊಂಡು ಕೊಟ್ಟಾರ. ಏನು ಜಮೀನೇನು ಪುಕ್ಷಟಿ ಕೊಡ್ಲಾಕ ಯಾರೂ ಬರಂಗಿಲ್ಲ, ಅವ್ರು ತಗೊಂಡಾರ. ಅವರು ಬಿಡಕ್ಕೆ ತಗೊಂಡು ಕೊಟ್ಟಾರ. ಅದರ ಸಲುವಾಗಿ ಅವರೇ ಕೊಟ್ಟು ಅವರೇ ನಮ್ಮ ಮುಖ್ಯಮಂತ್ರಿ ಅವ್ರಿಗೆ ತ್ರಾಸ ಮಾಡ್ಲಾಕ ಎಲ್ಲ ಇವರು ಎಲ್ಲ ಯೋಜನೆ ಕೊಡ್ಲಾಕತ್ತಾರ, ಎಲ್ಲ ಕಾಸ್ಟ್ ಅವ್ರು ಚಲೋ ಮಾಡ್ಲಾಕತ್ತಾರ ಅಂತ ಅವ್ರ ಬೆನ್ನ ಹತ್ತಿ ಇಳಿಸ್ಬೇಕು, ಕೇಸ್ ಮಾಡ್ಬೇಕಂತ ಮಾಡ್ಲಾಕತ್ತಾರ. ನಾವು ಅದರ ಸಲುವಾಗಿ ಮಂಗಳವಾರ ದಿವಸ 10 ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಅಂಬೇಡ್ಕರ್ ಸರ್ಕಲ್ ತನ ರೈಲಿ ಇಟ್ಟಿವಿ. ನಾವು ಎಲ್ಲ ಬಿಜಾಪುರ ಜಿಲ್ಲೆ ಜನತೆಗೆ ಮನವಿ ಮಾಡ್ತೀವಿ, ಎಲ್ಲರೂ ಕೂಡಿ ಬಂದು ನಮ್ಮ ಸಂಘ ಸಂಸ್ಥೆ ಆಗಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿಯವರಾಗಲಿ, ಮುಖಂಡರಾಗಲಿ ರೀ, ಸಲಾಂ ಅವರಾಗಲಿ, ಎಲ್ಲಾರ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಯವರಾಗಲಿ, ಎಲ್ಲರೂ ಕೂಡಿ ನಾವು 10 ಗಂಟೆ ಮಂಗಳವಾರ ದಿವಸ ರೈಲಿ ಮಾಡ್ಲಿಕ್ಕತ್ತೀವಿ, ಬರ್ರ ಅಂತ ವಿನಂತಿ ಮಾಡಿ.
ಸ್ವಾಗತಿಸುತ್ತಾ, ಈಗಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ಹಮೀದ್ ಮುಷ್ರೀಫ್ ಅವರು ದಿವಸ ಮತ್ತು ವೇಳೆ ಹೇಳಿದ್ದಾರೆ. ಪ್ರತಿಭಟನಾ ರ್ಯಾಲಿಯ ಮತ್ತು ಸಿದ್ದರಾಮಯ್ಯನವರ ಒಂದು ಬೆಂಬಲಾರ್ಥವಾಗಿ ನಾವಿದೆಲ್ಲ ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಇಡೀ ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ಅವರ ನಂತರ ಯಾರಾದರೂ ಸಾಮಾಜಿಕ ನ್ಯಾಯದ ಹರಿಕಾರ, ಶೋಷಿತ ವರ್ಗಗಳ ಒಬ್ಬ ನಾಯಕ, ಯಾರಾದರೂ ಒಳ್ಳೆಯ ಆಡಳಿತ ಕೊಟ್ಟವರು, ಅದು ಎರಡನೇ ಸಲ ಮುಖ್ಯಮಂತ್ರಿ ಆದವರು ಇದ್ರೆ ಅದು ಸಿದ್ದರಾಮಯ್ಯನವರು. ಎರಡನೇ ಸಲ ಮುಖ್ಯಮಂತ್ರಿ ಆದಮೇಲೆ ಬಿಜೆಪಿಯವರಿಗೆ ಮತ್ತು ಜೆಡಿಎಸ್ ಅವರಿಗೆ ಅದು ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಸಮರ್ಥ ಮುಖ್ಯಮಂತ್ರಿಯಾಗಿ ಒಂದು ಸಮರ್ಥ ಆಡಳಿತ ಕೊಡ್ತಾ ಇದ್ದಾರೆ, ಅದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದಿರಿ, ನಾವು ನೋಡಿದೀವಿ, ಅವ್ರ ಪಕ್ಷದಲ್ಲೇ ಒಂದು ಗುಂಪು ಭ್ರಷ್ಟರಿಂದಲೇ ಭ್ರಷ್ಟಾಚಾರದ ಬಗ್ಗೆ ಪಾದಯಾತ್ರೆ ಅಂತ ಹೇಳ್ತಾ ಇದ್ದಾರೆ. ಇದೇನ್ ತೋರಿಸ್ತದೆ? ಇವರೇ ಮೊದಲು ಭ್ರಷ್ಟಾಚಾರದ ಪಿತಾಮಹಗಳಿದ್ದಾರೆ. ಕೇಂದ್ರ ಸರ್ಕಾರ ಇವತ್ತ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡ್ತಾ ಇದೆ. ರಫೇಲ್ ಹಗರಣ ಇರ್ಬೋದು, ಎಲೆಕ್ಷನ್ ಬಾಂಡ್ ಇರ್ಬೋದು, ಇಂಥವು ನೂರಾರು ಇದಾವೆ. ನೀಟ್ ಪರೀಕ್ಷೆಯಲ್ಲಿ
ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಬೆಂಬಲ ಸಲುವಾಗಿ ನಾವು ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿ ಮುಖಂಡರು ಎಲ್ಲ ಕೂಡಿ ಇವತ್ತು ಮಾಧ್ಯಮ ಮುಖಾಂತರ ಜನಸಾಮಾನ್ಯರಿಗೆ ತಿಳಿಸೋಕೆ ನಾವೊಂದು ನಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನಾಳೆ ದಿನ 6ನೇ ತಾರೀಕು 10 ಗಂಟೆಗೆ ಸಿದ್ದೇಶ್ವರ ಗುಡಿಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಜನಸಾಮಾನ್ಯರು, ಎಲ್ಲ ಗ್ಯಾರಂಟಿ ಯೋಜನೆ ಪಡೆದವರು, ಅಲ್ಲದೆ ಸಿದ್ದರಾಮಯ್ಯ ಸಾಹೇಬರು ಬೆಂಬಲಿಗರು, ಜಿಲ್ಲೆಯಾದ್ಯಂತ ಎಲ್ಲ ಜನರು ನಾಳೆ 6ನೇ ತಾರೀಕಿಗೆ ಬರ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಬಂದು ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಬಿಜೆಪಿಯವರ ಸುಳ್ಳು ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಸುಳ್ಳು. ಇದು.
ದೇವರಾಜ ಅರಸು ಅವರ ನಂತರ ಸಂವಿಧಾನಬದ್ಧವಾಗಿ ಸಂವಿಧಾನ ಆಶಯನ್ನ ಈಡೇರಿಸುವಲ್ಲಿ ಬಹಳ ಮನಸ್ಸು, ಇಚ್ಛಾ ಅಷ್ಟೇ ಸ್ವಚ್ಛತೆಯಿಂದ ನಿಷ್ಕಳಂಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸಿ ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಒಂದು ನ್ಯಾಯವನ್ನು ಕೊಡ್ತಾ ಸುಭದ್ರವಾದ ಸರ್ಕಾರವನ್ನ ರಚಿಸಿ ಅಪಾರ 135 MLAಗಳನ್ನ ಹೊಂದಿದಂತ ಯಾವುದೇ ಕರ್ನಾಟಕದಲ್ಲಿ ಇಷ್ಟು ಇಂಥ ಪರಿಸ್ಥಿತಿಯಲ್ಲಿ ಯಾರಾದರೂ ಅವರ ನೇತೃತ್ವದಲ್ಲಿ ಬಂದಿದ್ರೆ ಅವರೇ ಸಿದ್ದರಾಮಯ್ಯ ಸಾಹೇಬರು ಒಬ್ಬರೇ ಅಂತ ನಾನು ಹೇಳ್ಬೋದು. ಬಂಧುಗಳೇ, ಇವತ್ತು ಏನು ಅವ್ರ ಮೇಲೆ ಬಂದಂತ ಆಪಾದನೆಗಳಿವೆ, ಇವೆಲ್ಲ ಆಪಾದನೆಗಳು ಬಹಳ ಮುಜುಗರಕ್ಕೆ ಒಳಗಾಗಿದೆ. ಕೇವಲ ನಾವು ಅವರ ಬೆಂಬಲಿಗರು, ಕಾಂಗ್ರೆಸ್ನವರು, ಹಿಂದೂ ವರ್ಗದವರು ಅಷ್ಟೇ ಅಲ್ಲ, ಇವತ್ತು ಬಿಜೆಪಿಯವರು ಸಹಿತ ಇದನ್ನ ಅಲ್ಲಗಳೆಯುತ್ತಾರೆ. ಸಿದ್ದರಾಮಯ್ಯ ಸಾಹೇಬರು ಈ ರೀತಿ ಮಾಡೋರಲ್ಲ, ಇದು ಏನೋ ರಾಜಕೀಯ ಪಿತೂರಿ ಇದೆ, ಇದು ಮಾಡಿದ್ದಾರೆ. ಅವರು ಒಬ್ಬ ನಿಷ್ಕಳಂಕವಾದಂತ ರಾಜಕೀಯ ವ್ಯಕ್ತಿತ್ವ ಉಳ್ಳಂತ ಮನುಷ್ಯರು, ಅವರು ಎಲ್ಲ ಕಳಕಳಿ ಉಳ್ಳಂತ ಮನುಷ್ಯರು, ಇಂಥದ್ದು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಸಹಿತ ಇವತ್ತೇನು ಅವರ ಮೇಲೆ ಬಂದಂತ ಕಳಂಕ ಇದೆ, ಅದು ಯಾವುದೇ ಅವರ ಜೀವನದಲ್ಲಿ ಒಂದು ಸಣ್ಣ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ. ಅಂಥದ್ದು ಏನಾದ್ರೂ ಮಾಡಿ ಅವರಿಗೆ ಒಂದು ಮಾಡ್ಬೇಕಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಇವರಿಗೆ ನಾವೆಲ್ಲ ರಾಜ್ಯದ ವಿವಿಧ ಸಂಘ ಸಂಸ್ಥೆ ಅಷ್ಟೇ ಅಲ್ಲ, ಎಲ್ಲ ವರ್ಗದವರು ಸಮಾನ ಮನಸ್ಕರು ಈ ಒಂದು ಘಟನೆಯನ್ನ ಖಂಡಿಸಲೇಬೇಕಾಗ್ತದೆ.
ಇವತ್ತು ಹಿಂದೆ ಕೇಳ್ತಿದ್ರು ದೇವನಾಳಕ್ಕೆ 12 ವರ್ಷ ಅಂತ ಹೇಳಿ. ಬಹುಶಃ ನನಗನ್ನಿಸ್ತದ ಈ ಸಿದ್ದರಾಮಯ್ಯ ಸಾಹೇಬರಿಗೆ ಈ ದೇವಿನ ಆಳ್ವಿಕೆ ಗಂಟು ಬಿದ್ದದ, ಅದ್ರದ್ದು 12 ವರ್ಷ ಮುಗಿದದ. ಬಹುಶಃ ಇವ್ರಲಿಂದ ಇನ್ನದು ವಿನಾಶ ಕಾಣ್ತದ. ಸಿದ್ದರಾಮಯ್ಯ ಸಾಹೇಬ್.
ಇವರೇನು ಬಿಜೆಪಿ ಮತ್ತು ಜೆಡಿಎಸ್ ವಿರೋಧ ಪಕ್ಷದವರು ಮಾನ್ಯ ಸಿದ್ದರಾಮಯ್ಯ ಅವರ ಬಗ್ಗೆ ಏನೋ ಒಂದು ಸುಳ್ಳನ್ನು ಒಂದು ಹೇಳಿ ಹೇಳಿ ಜನರಿಗೆ ತಪ್ಪು ಸಂದೇಶ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಾಜಿ ಲೋಕಾಯುಕ್ತರಾದ ಸಂತೋಷ್ ಹೆಗಡೆ ಅವರು ಈಗಾಗಲೇ ಅಬ್ರಾಮ್ ಬಗ್ಗೆ ಅವನಿಗೆ ಒದ್ದು ಒಳಗೆ ಹಾಕ್ಬೇಕು ಅಂತ ಹೇಳಿದ್ರು ಅವರು. ಯಾಕೆ ಅವನ ಬಗ್ಗೆ ಸಾಕಷ್ಟು, ಅವ ಬ್ಲ್ಯಾಕ್ ಮೇಲರ, ಅವನ ಬಗ್ಗೆ ಸಾಕಷ್ಟು ಕೇಸ್ಗಳದಾವ. ಅದು ಅವನಿಗೆ ಜೈಲಿಗೆ ತಟ್ಟಬೇಕಂತೇಳಿ ಯಾರು ಹೇಳ್ಯಾರಂದ್ರ ನಮ್ಮ ಮಾಜಿ ಲೋಕಾಯುಕ್ತರಾದ ಡಾಕ್ಟರ್ ನಮ್ಮ ನಿವೃತ್ತ ಮುಖ್ಯ ನ್ಯಾಯಾಧೀಶರಾದ ಸಂತೋಷ್ ಹೆಗಡೆ ಅವರು.
ಹೆಸರು ಹೇಳ್ರಿ.
ಸಾಜಿದ್ ಸಾಲ್ದಾರ್ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ.
ಸಾಜಿದ್ ರಿಸಾಲ್ದಾರ್ ಇವರು ನಮ್ಮ ಪಕ್ಷಕ್ಕೆ ಸೇರ್ತಾ ಇದ್ದಾರೆ.